ಹಲೋ ಸ್ನೇಹಿತರೆ, ನಮಸ್ಕಾರ. M Tech YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡ್ ವಿತರಣೆ ಈ ವಿಷಯದ ಬಗ್ಗೆ ಏನೈತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಇತ್ತೀಚಿನ ದಿನಗಳಲ್ಲಿ ರೇಷನ್ ಕಾರ್ಡ್ ಎನ್ನುವುದು ಅದರಲ್ಲೂ ರಾಜ್ಯದಲ್ಲಿ ವಿಶೇಷವಾಗಿ ಎಷ್ಟು ಮಹತ್ವ ಪಡೆದುಕೊಂಡಿದೆ ಎನ್ನುವುದು ಎಲ್ಲರಿಗೂ ಗೊತ್ತು. ಅರ್ಜಿ ಸಲ್ಲಿಸಿ 2 ವರ್ಷಗಳವರೆಗೆ ಸುಮ್ಮನೆ ಇದ್ದವರು ಕೂಡ ತಮಗೆ ಹೊಸ BPL card ಯಾವಾಗ ವಿತರಣೆ ಮಾಡುತ್ತೀರಿ ಎಂದು ಸರ್ಕಾರಕ್ಕೆ ದಂಬಾಲು ಬಿದ್ದಿದ್ದಾರೆ. ಇಷ್ಟಕ್ಕೂ ಪಡಿತರ ಚೀಟಿ ಯಾಕೆ ಬೇಕು ಎನ್ನುವುದರ ಬಗ್ಗೆ ನಿಮಗೂ ಮಾಹಿತಿ ಇರುತ್ತದೆ. ಅದರಲ್ಲೂ BPL card ಹಾಗೂ ಅಂತ್ಯೋದಯ ಕಾರ್ಡ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಮ್ಯಾಂಡೇಟರಿ ಎನ್ನುವಂತೆ ಆಗಿದೆ. ಗರೀಬ್ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬಡತನ ರೇಖೆಗಿಂತ ಕೆಳಗಿರುವವರಿಗೆ ಮತ್ತು ಬಡವರಿಗೆ BPL ration card ವಿತರಣೆ ಮಾಡಲಾಗಿದೆ. 5,40,000 ಕುಟುಂಬಗಳು BPL card ಪ್ರಯೋಜನವನ್ನು ಪಡೆದುಕೊಳ್ಳುತ್ತಿದ್ದಾರೆ. 60,000 ಅಂತ್ಯೋದಯ ಕಾರ್ಡ್ ಪ್ರಯೋಜನ ಪಡೆದುಕೊಳ್ಳುತ್ತಿದ್ದಾರೆ. ಆದರೆ ಇದರಲ್ಲಿ ಅನರ್ಹ ಸಂಖ್ಯೆ ಕೂಡ ಜಾಸ್ತಿ. ಆಸ್ತಿ, ಜಮೀನು, ಕಾರು, ಬಂಗಲೆ ಇಟ್ಟುಕೊಂಡವರು ಸರ್ಕಾರದ ಮಾನದಂಡಗಳನ್ನು ನಿರ್ಲಕ್ಷಿಸಿ BPL card ಪಡೆದುಕೊಂಡಿರುವವರನ್ನು ಅನರ್ಹ ಲಿಸ್ಟ್ಗೆ ಸರ್ಕಾರ ಸೇರಿಸಿದೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಪಡಿತರ ಚೀಟಿ ರದ್ದುಪಡಿಗೆ ಸರ್ಕಾರ ನಿರ್ಧರಿಸಿದೆ. ಈಗಾಗಲೇ ಹೊಸ ರೇಷನ್ ಕಾರ್ಡ್ ವಿತರಣೆಯ ಬಗ್ಗೆ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಹಾಗಾಗಿ ಸದ್ಯದಲ್ಲಿ ಸಾಕಷ್ಟು BPL ಫಲಾನುಭವಿಗಳು ಹೊಸ ರೇಷನ್ ಕಾರ್ಡ್ ಪಡೆದುಕೊಳ್ಳಲಿದ್ದಾರೆ. ಇನ್ನು ರೇಷನ್ ಕಾರ್ಡ್ ಹೊಸ ಸದಸ್ಯರ ಹೆಸರನ್ನು ಕೂಡ ಸೇರಿಸಲಾಗಿದೆ. ಸರ್ಕಾರ ಹೊಸ ನಿಯಮದ ಪ್ರಕಾರ ಇನ್ನು ಮುಂದೆ ಪಡಿತರ ಪಡೆದುಕೊಳ್ಳುವಾಗ ಮನೆಯ ಪ್ರತಿಯೊಬ್ಬ ಸದಸ್ಯರ ಬೆರಳಚ್ಚು ತೆಗೆದುಕೊಳ್ಳಲಾಗುತ್ತದೆ. ಮನೆಯ ಯಜಮಾನನಿಂದ ಹಿಡಿದು ರೇಷನ್ ಕಾರ್ಡ್ನಲ್ಲಿ ಇರುವ ಕೊನೆಯ ಸದಸ್ಯರ ಹೆಸರಿನವರೆಗೂ ಕೂಡ ಬೆರಳಚ್ಚು ತೆಗೆದುಕೊಳ್ಳುವುದು ಕಡ್ಡಾಯವಾಗಿದೆ. ಹಾಗಾಗಿ ಪ್ರತಿ ತಿಂಗಳು ಪಡಿತರ ವಿತರಣೆ ಮಾಡುವಾಗ ಒಬ್ಬ ಸದಸ್ಯರಂತೆ ಎಷ್ಟು ಸದಸ್ಯರಿದ್ದಾರೋ ಅಷ್ಟು ತಿಂಗಳು ರೇಷನ್ ಪಡೆಯುವಾಗ ಬೆರಳಚ್ಚು ದಾಖಲೆ ಮಾಡಿಸಬೇಕು. ಎಲ್ಲ ಸದಸ್ಯರ ಬೆರಳಚ್ಚು ಪರಿಶೀಲನೆ ಆಗುವವರೆಗೂ ಈ ಪ್ರಕ್ರಿಯೆ ನಡೆಯುತ್ತದೆ. ನಂತರ ಮನೆಯ ಯಾವುದೇ ಸದಸ್ಯ ಬಂದು ಪಡಿತರ ಚೀಟಿ ಪಡೆದುಕೊಳ್ಳಬಹುದು. ಪಡಿತರ ಚೀಟಿಯಲ್ಲಿ ಹೆಸರು ಇಲ್ಲದೆ ಇರುವವರು ಕೂಡ ಬಂದು ಪಡಿತರ ಚೀಟಿ ಪಡೆದುಕೊಳ್ಳಬಾರದು ಎನ್ನುವ ಸಲುವಾಗಿ ವಂಚನೆ ತಡೆಗಟ್ಟುವುದಕ್ಕಾಗಿ ಈ ಹೊಸ ನಿಯಮವನ್ನು ಸರ್ಕಾರ ಜಾರಿಗೆ ತರಲಿದೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಹೊಸ ರೇಷನ್ ಕಾರ್ಡ್ ಮತ್ತು ಈಗಾಗಲೇ ರೇಷನ್ ಕಾರ್ಡ್ ಇದ್ದವರು ಅದನ್ನು ರೇಷನನ್ನು ಮುಂದೆ ಪಡೀಲಿಕ್ಕೆಂದರೆ ಅವರು ಕಡ್ಡಾಯವಾಗಿ ಎಲ್ಲರೂ ಬಯೋಮೆಟ್ರಿಕ್ ಅನ್ನು eKYC ಆಗಿರಬೇಕು. ಇಲ್ಲಾಂದರೆ ಅವರಿಗೆ ರೇಷನ್ ಕಾರ್ಡ್ ಮುಂದೆ ಕೊಡಲ್ಲ. eKYC compulsory ಎಲ್ಲರದ್ದು ಆಗಿರಲೇಬೇಕು. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ ಗೆಳೆಯರೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಬೇರೆ ವಿಷಯ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.